ಸಂಪುಟದಿಂದ ವಜಾ ಮಾಡಿರುವ ಹಿನ್ನೆಲೆ KN Rajanna ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಅವರ ಆಪ್ತ ವಲಯದಲ್ಲೂ ಕೂಡ ಸಾಕಷ್ಟು ಬೇಸರವನ್ನು ತೋಡಿಕೊಂಡಿದ್ದಾರೆ. ಅದರ ಜೊತೆಗೆ ಈಗ ಸಂಪುಟದಿಂದ ಹೊರಗಿಟ್ಟ ಕಾರಣಕ್ಕಾಗಿ ಸದನದಿಂದಲೂ ಕೂಡ ದೂರ ಉಳಿಯಲು ನಿರ್ಧಾರ ಮಾಡಿದ್ದಾರೆ. ಅವರ ಆಪ್ತರ ಸಲಹೆಯಂತೆ ಎಲ್ಲಿಯೂ ಹೋಗದೆ ಮನೆಯಲ್ಲೇ ಇರಲಿಕ್ಕೆ ತೀರ್ಮಾನವನ್ನು ಮಾಡಿದ್ದಾರೆ. ಒಂದು ಕಡೆ ತುಮಕೂರು ಬಂದ್ಗೆ ಕರೆ ನೀಡಲಾಗಿದೆ ನಾಳೆ. ಬೆಂಬಲಿಗರು ವಾಲ್ಮೀಕಿ ಸಮುದಾಯದಿಂದಲೂ ಕೂಡ ಪ್ರತಿಭಟನೆಗೆ ತೀರ್ಮಾನವನ್ನು ಮಾಡಿದ್ದಾರೆ. ತುಮಕೂರು ಟೌನ್ ಹಾಲ್ನಿಂದ ಪ್ರತಿಭಟನಾ ರ್ಯಾಲಿಗೆ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. DC ಕಚೇರಿವರೆಗೂ ಕೂಡ ರ್ಯಾಲಿ ನಡೆಸಲಿಕ್ಕೆ ಬೆಂಬಲಿಗರು ತೀರ್ಮಾನವನ್ನು ಮಾಡಿದ್ದಾರೆ. ಚಾಮರಾಜನಗರ ಜಿಲ್ಲೆಯಲ್ಲೂ ಕೂಡ ಪ್ರತಿಭಟನೆಗೆ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ಇವತ್ತು ಮಧುಗಿರಿಯಲ್ಲೂ ಕೂಡ ಪ್ರತಿಭಟನೆ ನಡೀತಾ ಇದೆ. ಯಾವ ಕಾರಣಕ್ಕೂ ಕೂಡ ರಾಜಣ್ಣ ಅವರನ್ನು ಹೊರಗಿಡಬಾರದು, ವಜಾ ಮಾಡಿದ್ದಂಥ ಆದೇಶವನ್ನು, ನಿರ್ಧಾರವನ್ನು ಹಿಂಪಡಿಬೇಕು, ಅದರ ಮೂಲಕ ರಾಜಣ್ಣ ಅವರಿಗೆ ಸಂಪುಟದಲ್ಲಿ ಅವಕಾಶವನ್ನು ಕೊಡಬೇಕು ಮತ್ತೊಮ್ಮೆ ಅಂತ ಹೇಳಿ ಕೇಳಿ ಅದು ಕಾಕತಾಳೀಯವೋ ಮತ್ತೊಂದೋ ಗೊತ್ತಿಲ್ಲ. ಆದರೆ ಎಲ್ಲೋ ಒಂದು ಕಡೆ ST ಸಮುದಾಯಕ್ಕೆ ಸೇರಿದಂಥ, ವಾಲ್ಮೀಕಿ ಸಮುದಾಯಕ್ಕೆ ಸೇರಿದಂಥ ಸಚಿವರ ಪೈಕಿ ಇದ್ದಂಥವರೇ ಮೂವರು. ಒಂದು ಕಡೆ ಸತೀಶ್ ಜಾರಕಿಹೊಳಿ, ರಾಜಣ್ಣ ಮತ್ತು ಬಿ ನಾಗೇಂದ್ರ. ಬಿ ನಾಗೇಂದ್ರ ವಾಲ್ಮೀಕಿ ನಿಗಮದ ಅಕ್ರಮದ ಹಗರಣದ ಆರೋಪದ ಮೇಲೆ ಅವರನ್ನು ಸಂಪುಟದಿಂದ ದೂರ ಇಡಲಾಯಿತು. ಇದೀಗ ರಾಜಣ್ಣ ಅವರ ಹೇಳಿಕೆಯ ಕಾರಣಕ್ಕಾಗಿ ರಾಜಣ್ಣ ಅವರನ್ನು ಕೂಡ ಹೊರಗಿಡಲಾಗಿದೆ. ಇದು ವಾಲ್ಮೀಕಿ ಸಮುದಾಯವನ್ನು ಕೆರಳಿಸುವಂತೆ ಮಾಡಿದೆ. ವಾಲ್ಮೀಕಿ ಸಮುದಾಯ ರಾಜ್ಯದಲ್ಲಿ ಒಂದು 40 ಲಕ್ಷ ಮತದಾರರಿರುವಂಥ ಸಮುದಾಯ. ಆದರೂ ಕೂಡ ಯಾವ ಉದ್ದೇಶಕ್ಕೆ ವಾಲ್ಮೀಕಿ ಸಮುದಾಯವನ್ನು ಹೊರಗಿಡಲಾಗಿದೆ ಅನ್ನೋದನ್ನು ಪ್ರಶ್ನೆ ಮಾಡಲಿಕ್ಕೆ ಸಮುದಾಯವೂ ಕೂಡ ರಾಜಣ್ಣ ಅವರ ಬೆಂಬಲ ಬೆನ್ನಿಗೆ ನಿಲ್ಲುವಂಥ ಕೆಲಸ ಮಾಡಿದೆ. ಇನ್ನೊಂದು ಕಡೆ ವೈಯಕ್ತಿಕವಾಗಿ ರಾಜಣ್ಣ ಅವರಿಗೆ ತುಂಬ ಬೇಸರ ಆಗಿದೆ, ಮುಖ್ಯಮಂತ್ರಿಗಳಿಗೂ ಬೇಸರ ಆಗಿದೆ. ಸದನದಿಂದ ದೂರ ಇದ್ದು ಯಾವ ಪ್ರತಿಭಟನೆಯಲ್ಲೂ ಕೂಡ ಭಾಗವಹಿಸದೆ ಕಾಣಿಸದೆ, ಸದನದಲ್ಲೂ ಕಾಣಿಸಲ್ಲ, ಪ್ರತಿಭಟನೆಯಲ್ಲೂ ಕಾಣಿಸಲ್ಲ, ಮನೆಯಲ್ಲಿದ್ದು ವಿಶ್ರಾಂತಿ ಪಡೆಯುವಂಥ ತೀರ್ಮಾನಕ್ಕೆ ರಾಜಣ್ಣ ಬಂದಿದ್ದಾರೆ.